ಒಯಾಗದಂತ ಒಡರಿ ನೋಡೋ ಪಟುಕರಿಗೆ ನಮಗಾಗಿ ಜೀವ ಮಾಡ್ಯಾ ನಿದಾಗ ದುಡಿದು ಚಂದ್ರ ನ್ಯಾಯ ದುಡಿದು ಆ ಶಿವನ ಬೇಡ

ಮೋಸತನ ಮಾರತ್ರಿ ಮೋದ ಕುಂತೇವ್ರಿ ಸರ್ವಜನಾ

ಭಜನೆ ಇತ್ತಾಗ ಅಪರೊಬ್ಬನಿ ಸೀಸನ್ ಹಗಲಿನೂ ಮಾಡ್ತೇವಿ ಇತ್ತಾಗ ಜಾತ್ರೆ ಸೀಸನ್ ನೈಟ್ನೂ ಮಾಡ್ತೇವೆ ನಾವು ಕಾರ್ಯಕ್ರಮ ಕಂಟಿನ್ಯೂ ಕಾರ್ಯಕ್ರಮ ಅದ ನಾವು ನಿನ್ ರಾತ್ರಿನು ಹನ್ನೆರಡು ಒಂದು ಗಂಟೆಗೆ ಬಂದೆ ನಾವು ಫಂಕ್ಷನ್ ತೋರಿಸ್ಕೊಂಡು ಮತ್ತೀಗ ನಾಲ್ಕು ಬೆಳಿಗ್ಗೆ ಇದ್ರೆ ಗಜನ ಗಡಕ್ ಹೋಗ್ಬೇಕು ಕಂಟಿನ್ಯೂ ಫಂಕ್ಷನ್ ಅದ ನಾವು ಆ ಒಳಗ ಭಜನಾ ಮಾಡುದು ಅಪರೂಪ ನಾನು ಕಾರ್ಯಕ್ರಮ ಹಿಡಿದೇ ಇಲ್ಲ ಭಜನಾನ ಬಿಟ್ಟೆ ನಾ ಅವತ್ತು ಅಣ್ಣಾರ ಹೇಳಿ ಕೊಡಕ್ ಗೊತ್ತಾಗುತ್ತೆ ಅಂತ ಹೇಳಿ ನಾನು ಭಜನಾ ಹಿಡಿದ ಕಡಿಪಣೆ ಪಣ ಯಾಕಂದ್ರ ಒಂದು ಭಜನಾನ ಇಲ್ಲಿ ಮಾಡಕ್ ಕೊಟ್ಟಾಗ ನಮ್ದಾಗ ಬಾಳ್ ಲಾಸ್ ಆಗಿರ್ತೈತಿ ಕಾರ್ಯಕ್ರಮ ಬಹಳ ದುಃಖ ಆಗಿರ್ತಾವ ಹಂಗಾಗಿ ಯಾವನು ಹಿಡ್ಕೊಂಡಿಲ್ಲ ಆ ಅಣ್ಣಾರ್ ಬಂದ್ಕೊಂಡು ಹೋದ್ಮೇಲೆ ಕೆಳಿ ಬಂದ್ರು ಯಾವನು ಹಿಡಿದಿಲ್ಲ ನಾನು ಹಂಗಾಗಿ ಇದು ಒಂದಷ್ಟು ಹಿಡ್ಕೊಂಡಿರೋದ್ ಪಾಯಿಲ್ಲದ ಬಸವನಿಲ್ಲದ